ಮಂಗಳೂರಿನಲ್ಲಿ ಶೂಟಿಂಗ್ ಆಗಿರುವಂಥದ್ದು, ನಿಮ್ಮ ಭಾಷೆ, ಅದೊಂಥರ ಪ್ರೀತಿ.
ಹೌದು.
ಎಲ್ಲೇ ಏನೇ ಮಾಡಿದ್ರು ಕೂಡ ನಮ್ಮೂರಲ್ಲಿ ಸಿಕ್ಕಂತಹ ಗೌರವ, ನಮ್ಮೂರಲ್ಲಿ ನಾವು ಮಾಡಿದಂತಹ ಕೆಲಸ ಯಾವಾಗ್ಲೂ ಕನೆಕ್ಟ್ ಆಗುವಂಥದ್ದು.
ಹೌದು.
ಹೇಗನ್ನಿಸ್ತು ಶೂಟಿಂಗ್ ದಿನಗಳು? ಯಾವ್ದಾದ್ರು ನೆನಪಿಡುವಂತಹ ಸೀನ್ ಏನಾದ್ರೂ ನಡೀತಾ?
ಆ್ಯಕ್ಚುಲಿ ನನಗೆ ನಾನು ಕಾಯ್ತಾ ಇದ್ದೆ, ಲೈಕ್ you know ತು ಮಂಗಳೂರಲ್ಲಿ ತುಂಬ ಜನರಿಗೆ ನಾನು ಮಂಗಳೂರು ಹುಡುಗಿ ಅಂತಲೇ ಗೊತ್ತಿರಲಿಲ್ಲ.
ಹ್ಮ್.
I think ಅದು ಒಂದು ಬೇಜಾರಿತ್ತು ನನಗೆ. ಯಾಕಂದರೆ ನೀವು ಹೇಳ್ದಂಗೆ ಎಷ್ಟೇ ನಾವು ಏನೇ ಭಾಷೆ ಸಿನಿಮಾಗಳು ಮಾಡಿದ್ರು ಅಲ್ಲೊಂದು ಗುರ್ತಿಡಿಬೇಕು ಜನ, ಇವ್ರು ಮಂಗಳೂರು ಹುಡುಗಿ ಅಂತ ಹೇಳ್ಬೇಕು ಅಂತ ನಾನು ತುಂಬ ಕಾಯ್ತಾ ಇದ್ದೆ.
ಹೌದು.
ಸೊ ಫೈನಲಿ ಇವಾಗ ಅದೊಂದು ಆಗ್ತಾ ಇದೆ. ನಿನ್ನೆ ಏರ್ಪೋರ್ಟಲ್ಲೂ ಎಲ್ಲ ಬಂದು ಮಾತಾಡ್ಸಿದ್ರು, ಖುಷಿ ಆಯ್ತು, ಅಪ್ಪ ಫೈನಲಿ ಅಂತ. ಬಟ್ ಶೂಟಿಂಗ್ ಬಗ್ಗೆ ಹೇಳಬೇಕು ಅಂದರೆ I think first day first ಡೇನೇ like it was full packed scenes ಅಂತ ಹೇಳ್ಬೋದು. That experience was really good. Like ನನಗೆ ತುಳುವಲ್ಲಿ ಡೈಲಾಗ್ ಹೇಳೋದಾಗಲಿ ಅದು ಯಾವತ್ತೂ ನಾನು ಎಕ್ಸ್ಪೀರಿಯನ್ಸ್ ಆಗದೆ ಇರೋದ್ರಿಂದ ಒಂಥರ ಅದು ಒಂಥರ ಚಾಲೆಂಜಿಂಗ್ ಆಗಿತ್ತು. ನಾವು ಹೇಳೋದು ಲೈಕ್ ಸಿನಿಮಾ ಅನ್ನೋದು ಲೈಕ್ ಯುನೋ ಭಾಷೆ ಅನ್ನೋದು ಎಷ್ಟು ಡಿಫ್ರೆಂಟ್ ಇರುತ್ತೆ ಅಂತಂದರೆ, ಕನ್ನಡದಲ್ಲಿ ನಾವು ಏನು ಮಾತಾಡ್ತೀವಿ ಅದು ಒಂಥರ ಫೀಲ್ ಆದರೆ, ತುಳುವಲ್ಲಿ ಅಲ್ಲಿ ಅಂದರೆ ಆ ಒಂದು ಆ್ಯಂಬಿಯನ್ಸಲ್ಲಿ ನಮ್ಮೂರಲ್ಲಿ ಅದು ಒಂದು different kind of challenge.
ಹೌದು.
And first day ಅಲ್ಲಿ I think highest scenes ಇತ್ತು ನನಗೆ ಫಸ್ಟ್ ಡೇ ಅವತ್ತು. ಆ್ಯಕ್ಚುಲಿ ನನಗೆ ಸಂಜೆ ಹೊತ್ತಲ್ಲಿ, ಅದು ರೂಪೇಶ್ ಅವ್ರಿಗೂ ಗೊತ್ತಿಲ್ಲ, ಬಟ್ ಸಂಜೆ ಹೊತ್ತಲ್ಲಿ ನನಗೆ ಸಿಕ್ಕಾಪಟ್ಟೆ ಜೋರು ಸೈನಸ್ ಅಟ್ಯಾಕ್ ಆಗಿತ್ತು ನಂಗೆ ಸಿಕ್ಕಾಪಟ್ಟೆ ಅಂದರೆ ಒಂದ್ಸತಿ ಮನ್ಸು ಬಂತು ಹೋಗ್ಬಿಟ್ಟು ರೂಪೇಶ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನಂಗೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು, because ಅಷ್ಟು ಜೋರಾಗಿ ನನಗೆ ಅಂದರೆ ಏನೋ ಅದು ಗೊತ್ತಿಲ್ಲ, ಸಡನ್ನಾಗಿ ವೆದರ್ ಚೇಂಜಿಂದ ಅಂತ ಅನಿಸುತ್ತೆ.
ಓಕೆ.
ಬಟ್ ಆದರೂ ಕೂಡ I mean ಲಕ್ಕಿಲಿ ದೇವ್ರ ದಯದಿಂದ ಶೂಟಿಂಗ್ ಫುಲ್ ಕಂಪ್ಲೀಟ್ ಆಯಿತು. ಬಟ್ ಆ ಫಸ್ಟ್ ಡೇನೆ ನನಗೆ ಎಷ್ಟು ನನಗೆ ಒಂಥರ ಬೇಜಾರಾಗೋಯ್ತು, ಅಯ್ಯೋ ನಾನು ಯಾಕೆ ಹುಷಾರು ತಪ್ಪದೆ, ನಾನು ಯಾಕೆ ಹುಷಾರು ತಪ್ಪದೆ ಅಂತ. But I think on the whole ಹೇಳ್ಬೇಕಂದ್ರೆ ನನಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಒಂದು ಸುನಿಲ್ ಶೆಟ್ಟಿ ಸರ್ ಜೊತೆನೂ ಒಂದು ದಿನ ಶೂಟಿಂಗ್ ಸೆಟ್ಟಲ್ಲಿ ಇರೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಆ್ಯಂಡ್ ಸರ್ ಅವರ ಒಂದು ಅವರೊಂಥರ ಅವರ ಆರ ಇದೆಯಲ್ಲ, ಅದು ಒಂದೊಂದ್ಸತಿ ಮರ್ತೋಗ್ತಿತ್ತು ನಾನು ಆ ಇಡೀ ಸೀನಲ್ಲಿ ನಾನು ಕ್ಯಾಮ್ರಾದಲ್ಲಿ ಬರ್ತಿದ್ದೀನಿ ಅಂತ. ನಾನು ಅವ್ರು ಮಾತಾಡ್ತಿದ್ರೆ ಅವ್ರನ್ನೇ <laughs> ನಿಂತ್ಕೊಂಡು ನೋಡ್ತಾ ಇದ್ದೆ. ಆ್ಯಂಡ್ I think Rupesh ಅವರು ಅವರ ಹಾರ್ಡ್ ವರ್ಕಿಂಗ್ ಏನು ಅವ್ರು ಹಾರ್ಡ್ ವರ್ಕಿಂಗ್ ಮಾಡ್ತಾರೆ, I think ಅದನ್ನ ನಾನು ಹೇಳಲೇಬೇಕು. ಲೈಕ್ ನಾನು I think ನಾನು ಇಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀನಿ, no offence to anyone, Yash ಅವ್ರನ್ನ ಬಿಟ್ಟರೆ I think next ನಾನು ಇಷ್ಟು ಹಾರ್ಡ್ ವರ್ಕಿಂಗ್ ನೋಡಿದಂದರೆ ರೂಪೇಶ್ ಅವ್ರನ್ನ. I think ಅವ್ರ ಅವ್ರ ಮುಂದೆ ನಾನು ಯಾರನ್ನು I mean second ಆಗಿ ನಾನು ಅವ್ರಿಗೆ ಗೊತ್ತಿರೋದಿಲ್ಲ, ಬಟ್ ಈ ಒಂದು ವೀಕಲ್ಲೇ ನಾನು ಎಷ್ಟೋ ಜನರಿಗೆ ಈ ವಿಷಯನ ಹೇಳಿದೆ, because.